ಶಿವಮೊಗ್ಗದ ಇತಿಹಾಸವು ಪ್ರಾಚೀನ ಮತ್ತು ಸಾಂಸ್ಕೃತಿಕ ದೃಷ್ಟಿಯಿಂದ ಬಹುಮಾನೀಯವಾಗಿದೆ. ಇದು ಕರ್ನಾಟಕ ರಾಜ್ಯದ ದಕ್ಷಿಣ ಭಾಗದಲ್ಲಿ ಒಬ್ಬ ಪ್ರಮುಖ ನಗರ ಮತ್ತು ಜಿಲ್ಲೆಯಾಗಿದ್ದು, ಬೆಳಗಾವಿ, ಉಡುಪಿ ಮತ್ತು ಹಲವಾರು ಹಳೆ ರಾಜಧಾನಿಗಳೊಂದಿಗೆ ಸಂಬಂಧ ಹೊಂದಿದೆ. ಈ ನಗರವು ತನ್ನ ಪೌರಾಣಿಕ ಇತಿಹಾಸ, ಹಳೆ ಕಲೆ, ಧಾರ್ಮಿಕ ಗಡಿಯಾರಗಳು, ಆಚಾರಗಳು ಮತ್ತು ನೈಸರ್ಗಿಕ ಸುಂದರತೆಯೊಂದಿಗೆ ಪ್ರಮುಖವಾಗಿದೆ. ಪ್ರಾಚೀನ ಇತಿಹಾಸ. ಶಿವಮೊಗ್ಗದ ಇತಿಹಾಸವು ಐತಿಹಾಸಿಕವಾಗಿ ಬಹುಪಾಲು ಗೋಚರಿಸುತ್ತದೆ. ಈ ಪ್ರದೇಶವು ಪ್ರಾಚೀನ ಕಾಲದಲ್ಲಿ ಶಿವಮೊಕುಂದ ಎಂಬ ಹೆಸರಿನಿಂದ ಪರಿಚಿತವಾಗಿತ್ತು. ಶಿವಮೊಗ್ಗ ಹೆಸರು ಅಂದರೆ ಶಿವ ಮತ್ತು ಮೊಗ್ಗ ಎಂಬ ಎರಡು ಪದಗಳನ್ನು ಹೊಂದಿದೆ. ಅದು ಶಿವನ ಪ್ರೀತಿಯ ಸ್ಥಳ ಅಥವಾ ಶಿವನ ಗುಹೆಯು ಎಂಬುದಾಗಿ ವಿವರಿಸಬಹುದು. ಅನುಮಾನಿಸಲಾಗುವಂತೆ ಶಿವಮೊಗ್ಗ ಪ್ರಾಚೀನ ಕಾಲದಲ್ಲಿ ಪಾಂಡವನು, ಸುಭದ್ರವಾರಿ ಮತ್ತು ಮಹಾಕವಿಗಳು ದರ್ಶನ ಮಾಡಿದ್ದ ಸ್ಥಳವಾಗಿತ್ತು. ಇದು ಗುಂಪುಗಳ ಕಾಲದಲ್ಲಿ ಹವಣಿಕವಾಗಿದೆ ಮತ್ತು ಪ್ರಾಚೀನ ತುಳುವರು ಮತ್ತು ಹೊಯ್ಸಳರ ಕೈಲಾದಿ ಉಪನ್ಯಾಸಗಳನ್ನು ಒಳಗೊಂಡಿದೆ. ಮಧ್ಯಕಾಲೀನ ಇತಿಹಾಸ. ಶಿವಮೊಗ್ಗವು ಹೊಯ್ಸಳ ಕಾಲದಲ್ಲಿ ಮಹತ್ವ ಪಡೆದಿದೆ. ಈ ಪ್ರದೇಶವು ಹೊಯ್ಸಳ ರಾಜವಂಶದ ಆಡಳಿತದಡಿ ಒಳ್ಳೆಯ ಮಾರ್ಗವಾಗಿ ಪರಿಣಮಿಸಿತು. ನಂತರ ಇದೇ ಪ್ರದೇಶವು ವಿಜಯನಗರ ಸಾಮ್ರಾಜ್ಯದ ಭಾಗವಾಗಿ ಹೊರಹೊಮ್ಮಿತು. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಶಿವಮೊಗ್ಗವು ವ್ಯಾಪಾರ ಮತ್ತು ಸಂಸ್ಕೃತಿ ಹಂಚಲು ಪ್ರಮುಖ ಕೇಂದ್ರವಾಗಿದೆ. ಈ ಸಮಯದಲ್ಲಿ ಈ ಪ್ರದೇಶವು ಉತ್ತಮವಾಗಿ ಅಭಿವೃದ್ಧಿಯಾಗಿತು. ಆಧುನಿಕ ಇತಿಹಾಸ. ಇತ್ತೀಚೆಗೆ 19ನೇ ಶತಮಾನದಲ್ಲಿ ಶಿವಮೊಗ್ಗವು ಬ್ರಿಟಿಷ್ ಆಡಳಿತದಲ್ಲಿ ಬಹುಮಾನಿಯಾಗಿ ರೂಪುಗೊಂಡಿತು. ಇದು ಪ್ರವಾಸಿಗರ ಕೇಂದ್ರ, ಕೃಷಿ, ವಾಣಿಜ್ಯ ಮತ್ತು ಶಿಕ್ಷಣದ ಕ್ಷೇತ್ರದಲ್ಲಿ ಬಹುಮಾನವಾಗಿದ್ದು, ವಿಶೇಷವಾಗಿ ಬೆಳೆಗಾರಿಕೆ ಮತ್ತು ಕುಂದಾಪುರ ಪ್ರದೇಶದ ಕೃಷಿಯ ಮಹತ್ವ. ಇತ್ತೀಚೆಗೆ ಇದು ರಾಜಕೀಯ, ವ್ಯಾಪಾರ ಮತ್ತು ಶಿಕ್ಷಣದ ದೃಷ್ಟಿಯಿಂದ ಅತ್ಯಂತ ಪ್ರಮುಖ ನಗರವಾಗಿದೆ. ಪ್ರಮುಖ ತಾಣಗಳು. ಹೊಯ್ಸಳ ಕಾಲದ ದೇವಾಲಯಗಳು. ಶಿವಮೊಗ್ಗದ ಜಿಲ್ಲೆಯಲ್ಲಿರುವ ದೇವಾಲಯಗಳು ವಿಶೇಷವಾಗಿ ಹೊಯ್ಸಳ ಕಾಲದ ಕಲೆಗಳನ್ನು ಪ್ರತಿಬಿಂಬಿಸುತ್ತವೆ. ಕೀರ್ತಿ ಶಿಖರ ಇದು ಅತ್ಯಂತ ಪ್ರಖ್ಯಾತ ಪ್ರವಾಸಿ ತಾಣವಾಗಿದೆ, ಪಾರಿಸ್ಥಿತಿಕ ಪ್ರಕೃತಿಯೊಂದಿಗೆ. ಶಿವಮೊಗ್ಗ ತನ್ನ ಅನೇಕ ವೈಶಿಷ್ಟ್ಯಗಳನ್ನು ಮತ್ತು ಸಾಂಸ್ಕೃತಿಕ ಪರಂಪರೆಯನ್ನು ಹೊತ್ತುಕೊಂಡಿದೆ ಮತ್ತು ಇದು ಕರ್ನಾಟಕದ ಬಹುಮಾನೀಯ ನಗರವಾಗಿದೆ.